ಶಾಸಕರಾದ ಶ್ರೀವತ್ಸಾಜಿ ಕಿ, ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸಾಜಿ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಭಾರತ್ ಮಾತಾ ಕಿ. ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸಾಜಿ ಕಿ, ಶ್ರೀವತ್ಸಾಜಿ ಕಿ.
ಇಂದು ನಮ್ಮ ಕೃಷ್ಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಸನ್ಮಾನ್ಯ ಶ್ರೀವತ್ಸ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ದಿನ ನಾವೆಲ್ಲ ಒಟ್ಟಾಗಿ ಸೇರಿ ನಮ್ಮ ಶಾಸಕರ ಮೇಲಿರೋ ಪ್ರೀತಿ, ವಿಶ್ವಾಸ, ಗೌರವಕ್ಕೋಸ್ಕರ ನಾವೆಲ್ಲ ಇವತ್ತೊಂದು ದಿನ ಅವ್ರಿಗೆ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೂ ಆಯುಸ್ಸು, ಆರೋಗ್ಯ ಮತ್ತೆ ಅವ್ರಿಗೆ ದೀರ್ಘಾಯು ಆಗಲಿ ಅಂತ ಹೇಳ್ತಾ, ಅಂತ ಶಾಸಕರು ಇನ್ನೂ ಹೆಚ್ಚಿಗೆ ದಿನ ನಮ್ಮ ಶಾಸಕರಾಗಿರಲಿ, ಇನ್ನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಮ್ಮ ಶಾಸಕರಾಗಿ ಉಳಿಲಿ, ಶಾಸಕರಾಗಿ ಉಳಿದು ಮಂತ್ರಿ ಮಂತ್ರಿಯಾಗಿ ಕೆಲಸ ಮಾಡಿ ನಮ್ಮ ಕ್ಷೇತ್ರದ ಮತದಾರರ ಕಷ್ಟ ಸುಖಗಳನ್ನು ಇದೇ ರೀತಿ ಆಲಿಸ್ಲಿ, ಮತ್ತೆ ನಮ್ಮ ಕೃಷ್ಣಾ ಕ್ಷೇತ್ರ ಕಾರ್ಯಕರ್ತರನ್ನು ಕಾಪಾಡಲಿ, ಹೀಗೆ ನಮ್ಮ ಕ್ಷೇತ್ರವನ್ನು ಸಮೃದ್ಧಿಯಾಗಿರ್ಲಿ ಅಂತ ಹೇಳ್ತಾ ಅವ್ರ ಹುಟ್ಟದ ಹುಟ್ಟುಹಬ್ಬಕ್ಕೆ ಅವ್ರ ಆಯುಷು ಆರೋಗ್ಯ ಎಲ್ಲ ಹೆಚ್ಚಿಗೆ ಸಿಗ್ಲಿ ಅಂತ ಹೇಳ್ತಾ ನಾವು ಇವತ್ತಿನ ದಿನ ನಮ್ಮ ಕೃಷ್ಣಾ ಕ್ಷೇತ್ರದಲ್ಲಿ ವತಿಯಿಂದ ನಮ್ಮ ನಮ್ಮ ನೂರೊಂದು ಗಣಪತಿ ಅಗ್ರಹಾರ ಸರ್ಕಲ್ಲಿ ವಿಶೇಷವಾದ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ.
ಎರಡು ನಿಮಿಷ ಕೈ ಹಾಕ್ಬಾರ್ದಂಗೆ.
ಅಣ್ಣ, ಸ್ವೀಟ್ ಇಸ್ಕೊಳ್ಳಿ.
ಇಲ್ಲಿ ಇಟ್ಕೊಳ್ರಿ.
ಅವ್ರು ಬಿಡಿ, ಅವ್ರಿಗೆ ಅವ್ರಿಗೆ.
ಜಾಗ ಬಿಡೋಣ ಬಾಗಣ ಈ ಕಡೆ.